ವರ್ಗ ವರ್ಗ ಸಂಘರ್ಷ. ಸಿದ್ದನಗೌಡ ಪಾಟೀಲ. ಕರ್ತೃ ಕೃತಿ ಪರಿಚಯ. ಕನ್ನಡದ ಪ್ರಮುಖ ಲೇಖಕರಲ್ಲಿ ಸಿದ್ದನಗೌಡ ಪಾಟೀಲ ಒಬ್ಬರು. ವೈಚಾರಿಕ ಬರಹಗಾರರಾಗಿ, ಬಂಡಾಯ ಸಾಹಿತ್ಯ ಸಂಘಟನೆಯ ಹೋರಾಟಗಾರರಾಗಿ ಚಿರಪರಿಚಿತರಾದವರು ಸಿದ್ದನಗೌಡ ಪಾಟೀಲ. 1959ರ ಅಕ್ಟೋಬರ್ 5 ರಂದು ಬಿಜಾಪುರ ಜಿಲ್ಲೆಯ ಮುದ್ದೆಬಿಹಾಳ ತಾಲೂಕಿನ ಅಗಸನಾಳದಲ್ಲಿ ಜನಿಸಿದ ಸಿದ್ದನಗೌಡ ಪಾಟೀಲರ ತಂದೆ ದ್ಯಾಮನಗೌಡ, ತಾಯಿ ಸುಮಿತ್ರಾ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಂ.ಎ. ಪದವಿ ಪಡೆದ ಸಿದ್ದನಗೌಡ ಪಾಟೀಲರು ಅನಂತರ ಕನ್ನಡ ಕಾದಂಬರಿಗಳಲ್ಲಿ ವರ್ಗ ಸಂಘರ್ಷ ಮಹಾ ಪ್ರಬಂಧಕ್ಕೆ Ph.D. ಪದವಿ ಪಡೆದರು. ತದನಂತರ ಜರ್ಮನಿಯ ಬರ್ಲಿನ್ ನಗರದ ಕಾರ್ಲ್ ಮಾರ್ಕ್ಸ್ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದಲ್ಲಿ ಒಂದು ವರ್ಷ ಸಮಾಜವಾದ ಕುರಿತು ಅಧ್ಯಯನ ಕೈಕೊಂಡ ಸಿದ್ದನಗೌಡ ಪಾಟೀಲರು ಕ್ಯೂಬಾದಲ್ಲಿ ಜರುಗಿದ ವಿಶ್ವ ಯುವಜನ ಹಾಗೂ ಕಾರ್ಮಿಕ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಮಾಸ್ಕೋ, ಚೀನಾ ದೇಶಗಳನ್ನು ಸಂದರ್ಶಿಸಿ ಸಾಮಾಜಿಕ, ರಾಜಕೀಯ ವ್ಯವಸ್ಥೆಯನ್ನು ಅಭ್ಯಸಿಸಿದರು. ಸಿದ್ದನಗೌಡ ಪಾಟೀಲರು ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ, ಭಾರತೀಯ ಜನ ಕಲಾ ಸಮಿತಿ ಇಷ್ಟ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಭಾರತ ಕಮ್ಯುನಿಸ್ಟ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದರು. ಅವರು ಭಾರತ ಕಿಸಾನ್ ಸಭಾ ಸಂಘಟನೆಯ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಸದ್ಯ ಇವರು ಹೊಸತು ಮಾಸ ಪತ್ರಿಕೆಯ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೃತಿಗಳು: ಸಾಕ್ಷಿಗಳು ಮಾರಾಟಕ್ಕಿವೆ, ನಾ ಬಸ್ಯ ಅಂತ ಇವು ಸಿದ್ದನಗೌಡ ಪಾಟೀಲರ ಕವನ ಸಂಕಲನಗಳು. ಹೆಣದ ಬಟ್ಟೆ, ಬೀದಿ ನಾಟಕಗಳು ಇವರ ನಾಟಕಗಳು. ಹೋಚಿಮನ್ ಹಾಗೂ ಎಂ. ಎಂ. ಕಲಬುರ್ಗಿ ಇವು ಇವರ ಜೀವನ ಚರಿತ್ರೆ, ನೆಲದುಲಿವು ಇದು ಇವರ ಅಂಕಣ ಬರಹ. ಸಿದ್ದನಗೌಡ ಪಾಟೀಲರ ಸಾಹಿತ್ಯ ಸಾಧನೆಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ತಮ್ಮ ಸಂಪೂರ್ಣ ಬದುಕನ್ನು ಹೋರಾಟ ಮತ್ತು ಸಾಮಾಜಿಕ ಸೇವೆಗಾಗಿ ಮುಡುಪಾಗಿಟ್ಟ ಸಿದ್ದನಗೌಡ ಪಾಟೀಲರು ಕರ್ನಾಟಕದ ವಿದ್ಯಾರ್ಥಿ ಚಳುವಳಿ, ಭಾಷಾ ಚಳುವಳಿ, ಕಾರ್ಮಿಕ ಚಳುವಳಿ, ರೈತ ಚಳುವಳಿ, ದಲಿತ ಬಂಡಾಯ ಚಳುವಳಿ ಹೀಗೆ ವಿವಿಧ ಚಳುವಳಿಗಳ ಹೋರಾಟಗಳಲ್ಲಿ ಕಳೆದ 5 ದಶಕಗಳಿಂದ ನಾಯಕತ್ವ ವಹಿಸಿಕೊಂಡು ಬಂದಿರುವುದು ಗಮನಾರ್ಹವಾದ ಸಂಗತಿ. ತಿರುಳು. ಸಂಕ್ಷಿಪ್ತ ಸಾರಾಂಶ. ಸಾಮಾನ್ಯವಾಗಿ ವರ್ಗ ಎಂಬ ಪದವನ್ನು ಪ್ರತ್ಯೇಕತೆಯನ್ನು ಗುರುತಿಸಲು ಬಳಸಲಾಗುತ್ತಿದೆ. ಮಾನವ ಜನಾಂಗವನ್ನು ಹಲವಾರು ರೀತಿಯಿಂದ ವಿಂಗಡಿಸಿ ನೋಡುವಲ್ಲಿ ಈ ವರ್ಗ ಪದದ ಬಳಕೆಯಾಗಿದೆ. ಲಿಂಗ, ಜಾತಿ, ಧರ್ಮ, ಪ್ರದೇಶ, ಸಂಸ್ಕೃತಿ, ಭಾಷೆ, ಅಂತಸ್ತು, ವೃತ್ತಿ ಇವೆಲ್ಲ ವರ್ಗ ವಿಧಾನದ ಮಾದರಿಗಳು. ಹೀಗೆ ವ್ಯಕ್ತಿ, ವೃತ್ತಿ ಹಾಗೂ ಜೀವನ ವಿಧಾನಗಳಲ್ಲಿ ಸಮಾನ ಲಕ್ಷಣಗಳಿರುವ ಜನಸಮೂಹವನ್ನು ಒಂದು ಗುಂಪಾಗಿ ಗುರುತಿಸಲಾಗುತ್ತದೆ. ವರ್ಗ ಪದ ಅಂಥ ಒಂದು ಜನಸಮೂಹವನ್ನು ಗುರುತಿಸುವಲ್ಲಿ ಬಳಕೆಯಾಗಿದೆ. ಸಮಾಜದ ಜನಸಮೂಹದ ವಿಂಗಡಣೆಯನ್ನು ಮೇಲ್ವರ್ಗ, ಕೆಳವರ್ಗ, ಹಿಂದುಳಿದ ವರ್ಗ ಹೀಗೆ ಜನರ ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳ ಹಿನ್ನೆಲೆಯಿಂದ ಹಲವಾರು ವರ್ಗಗಳಲ್ಲಿ ವಿಂಗಡಿಸಲಾಗಿದೆ.
ವರ್ಗದ ವಿಂಗಡಣೆಗೆ ಬಹು ಬಹುಕಾಲದ ಇತಿಹಾಸವಿದೆ. ವರ್ಗವನ್ನು ಒಂದು ನಿರ್ದಿಷ್ಟ ಪ್ರಯೋಗದ ಮೂಲಕ ವ್ಯಾಖ್ಯಾನಿಸಿದ ಕಾಲವನ್ನು ಕ್ರಿಸ್ತಶಕ ಪೂರ್ವದಿಂದಲೇ ಗುರುತಿಸಲಾಗುತ್ತಿದೆ. ಕ್ರಿ. ಶ. ಪೂ. 578-534 ರ ಅವಧಿಯಲ್ಲಿದ್ದ ಸೆರ್ವಿಯಸ್ ಟುಲಿಯಸ್ ಎಂಬ ರೋಮನ್ ಅರಸು ತನ್ನ ಸೈನ್ಯದಲ್ಲಿದ್ದವರನ್ನು ಐದು ವರ್ಗಗಳನ್ನಾಗಿ ವಿಂಗಡಿಸಿದ್ದನಂತೆ. ಈ ವರ್ಗ ವಿಂಗಡಣೆಗೆ ಸಾಮಾಜಿಕ, ಆರ್ಥಿಕ ಮಾನದಂಡ ಬಳಸಿದ್ದನೆಂದು ದಾಖಲೆಗಳು ಹೇಳುತ್ತವೆ. ಸೈನಿಕರಲ್ಲಿ ಅವರು ಹೊಂದಿರುವ ಸಂಪತ್ತು, ಅರ್ಹತೆ, ಸ್ಥಾನಮಾನಗಳನ್ನು ಪರಿಗಣಿಸಿ ಅವರಿಗೆ ಕುದುರೆ, ಶಸ್ತ್ರಾಸ್ತ್ರಗಳನ್ನು ಒದಗಿಸುತ್ತಿದ್ದನಂತೆ. ಪ್ಲೇಟೋ ಎಂಬ ತತ್ವಜ್ಞಾನಿ ಸಮಾಜದ ಜನರನ್ನು ಆಡಳಿತಗಾರರು, ಸೈನಿಕರು ಮತ್ತು ಕೆಲಸಗಾರರು, ಉತ್ಪಾದಕರು ಎಂದು ವಿಂಗಡಿಸಿ ತನ್ನ ಆದರ್ಶರಾಜ್ಯದ ಪರಿಕಲ್ಪನೆಯನ್ನು ಮಂಡಿಸಿದ ತತ್ವಜ್ಞಾನಿ ಪ್ಲೇಟೋ ಸಮಾಜದ ಜನಸಮೂಹವನ್ನು ಆಡಳಿತಗಾರರು, ಪುರೋಹಿತರು, ಶ್ರೀಮಂತರು, ಸೈನಿಕರು, ಕೈಕಸಬುದಾರರು ಮತ್ತು ರೈತರು ಹೀಗೆ ಆರು ವರ್ಗಗಳನ್ನಾಗಿ ವಿಂಗಡಿಸುತ್ತಾನೆ. ಭಾರತದಲ್ಲಿ ವೈದಿಕ ಮತಧರ್ಮ, ಮನುಶಾಸ್ತ್ರ ಇತ್ಯಾದಿಗಳು ಜನಸಮೂಹವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂದು ಚಾತುರ್ವರ್ಣ್ಯದ ಮೂಲಕ ವಿಂಗಡಿಸಿವೆ. ಇವರು ಅಸ್ಪೃಶ್ಯರನ್ನು ಈ ನಾಲ್ಕು ಪ್ರಕಾರದ ಜಾತಿ ವ್ಯವಸ್ಥೆಯ ಒಳಗೆ ಪರಿಗಣಿಸುವುದಿಲ್ಲ. ಬಿ. ಆರ್. ಅಂಬೇಡ್ಕರ್ ಮೊದಲಾದ ತತ್ವಶಾಸ್ತ್ರಜ್ಞರ ಪ್ರಕಾರ ಆರಂಭಿಕ ಕಾಲದಲ್ಲಿ ಜಾತಿಗಳು ವರ್ಗಗಳೇ ಆಗಿದ್ದವು. ಬುದ್ಧ ಜನಸಮೂಹದ ಮಧ್ಯೆಯೇ ಸಂಘವನ್ನು ರಚಿಸಿ ಒಂದು ಪ್ರತ್ಯೇಕ ವರ್ಗವನ್ನು ಸೃಷ್ಟಿಸುತ್ತಾನೆ. 12ನೇ ಶತಮಾನದ ಬಸವಣ್ಣ ಮತ್ತು ಶರಣರು ಸಮಾಜದಲ್ಲಿ ಭಕ್ತರು ಮತ್ತು ಭವಿಗಳು ಎಂದು ಎರಡು ವರ್ಗಗಳನ್ನು ಮಾಡುತ್ತಾರೆ. ಭಾರತದಲ್ಲಿ ಜಾತಿಗಳು ಮಾಡುವ ಕೆಲಸದ ಹಿನ್ನೆಲೆಯಿಂದ ಸೃಷ್ಟಿಯಾದರೂ ನಂತರ ಅವು ಮತಧರ್ಮದ ನಂಬಿಕೆ, ಆಚರಣೆಯ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಅಸ್ಪೃಶ್ಯತೆಯನ್ನು ಆಚರಿಸುವ ಮೂಲಕ ಪ್ರತ್ಯೇಕ ಗುಂಪುಗಳಾಗಿ, ಬದಲಾಗಲಾಗದ ವ್ಯವಸ್ಥೆಯಾಗಿ ಉಳಿದವು. ಜಾತಿ ವ್ಯವಸ್ಥೆಯಲ್ಲಿ ಬಡವ ಶ್ರೀಮಂತ, ಶೋಷಕ ಶೋಷಿತ ಎಂಬ ವರ್ಗ ವ್ಯವಸ್ಥೆ ಇರುತ್ತದೆ. ಆದರೆ ಜಾತಿಗಳು ವರ್ಗಗಳಲ್ಲ. ವರ್ಗಗಳಲ್ಲಿ ಬಡವ ಶ್ರೀಮಂತನಾಗಬಹುದು, ಶ್ರೀಮಂತ ಬಡವ ಆಗಬಹುದು. ಆದರೆ ಜಾತಿಯಲ್ಲಿ ಹಾಗೇನೂ ಆಗುವುದಿಲ್ಲ. ಆಧುನಿಕ ಕಾಲದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ಆದ ಬೆಳವಣಿಗೆಗಳಿಂದಾಗಿ ದುಡಿವ ವರ್ಗ, ದುಡಿಸಿಕೊಳ್ಳುವ ವರ್ಗ ಎಂದು ಆರ್ಥಿಕತೆಯ ಹಿನ್ನೆಲೆಯಲ್ಲಿ ಸಮಾಜದ ಜನರನ್ನು ವಿಂಗಡಿಸಲಾಯಿತು. ಚಿಂತಕ ಮ್ಯಾಕ್ಸ್ ವೇಬರ್ ಸಂಪತ್ತು, ಅಧಿಕಾರ ಮತ್ತು ಪ್ರತಿಷ್ಠೆ ಜನಾಂಗೀಯ ವರ್ಗೀಕರಣಕ್ಕೆ ಕಾರಣ ಎಂದು ಹೇಳಿದನು. ಯುರೋಪಿನಲ್ಲಿ ಆದ ಕೈಗಾರಿಕಾ ಕ್ರಾಂತಿ ಸಮಾಜದಲ್ಲಿ ಬಂಡವಾಳಗಾರರು ಮತ್ತು ಕಾರ್ಮಿಕರು ಎಂಬ ಎರಡು ಪ್ರಮುಖ ವರ್ಗಗಳನ್ನು ಸೃಷ್ಟಿಸಿತು. ಈ ಎರಡೂ ವರ್ಗಗಳು ಉತ್ಪಾದನಾ ಕ್ಷೇತ್ರದಲ್ಲಿ ಪರಸ್ಪರ ಸಂಘರ್ಷಕ್ಕೆ ಇಳಿದು ಸಮಾಜೋ ಆರ್ಥಿಕ ಸ್ಥಿತಿ ಏರ್ಪಟ್ಟಿತು. ಬಂಡವಾಳಶಾಹಿ ವ್ಯವಸ್ಥೆ ಬೆಳೆದಂತೆ ಬಂಡವಾಳಗಾರರಿಗೆ ಪೂರಕವಾಗಿ ಆಡಮ್ ಸ್ಮಿತ್, ಮಾಲ್ಯೂಸ್, ಡೇವಿಡ್ ರೆಕಾರ್ಡೊರಂಥ ಹಲವಾರು ಅರ್ಥಶಾಸ್ತ್ರಜ್ಞರು ಹುಟ್ಟಿಕೊಂಡು ಬಂಡವಾಳದ ದೃಷ್ಟಿಯಿಂದ ಸಮಾಜ, ಉತ್ಪಾದನೆ ಹಾಗೂ ಸಂಪತ್ತುಗಳನ್ನು ವಿಶ್ಲೇಷಿಸಿದರು.
ಡೇವಿಡ್ ರಿಕಾರ್ಡೊ ಬಂಡವಾಳಗಾರರ ಮತ್ತು ಕಾರ್ಮಿಕರ ನಡುವಿನ ಸಂಘರ್ಷವನ್ನು ಗುರುತಿಸಿದನು. ಕ್ರಿ. ಶ. 1840ರ ಹೊತ್ತಿಗೆ ಯುರೋಪಿನಲ್ಲಿ ಕಾರ್ಮಿಕರ ಸಂಖ್ಯೆ ಬೆಳೆಯುತ್ತಿದ್ದಂತೆ ಕಾರ್ಮಿಕ ಸಂಘಟನೆಗಳೂ ಬಲವಾಗಿ ಬೆಳೆದವು. ಕಾರ್ಮಿಕರ ಮತ್ತು ಕೈಗಾರಿಕಾ ಮಾಲೀಕರ ಮಧ್ಯೆ ಸಂಘರ್ಷವೂ ತೀವ್ರವಾಗಿ ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಕಾರ್ಮಿಕ ವರ್ಗದ ಚಿಂತಕ ಕಾರ್ಲ್ಮಾರ್ಕ್ಸ್ ಕಾರ್ಮಿಕ ವರ್ಗದ ಪರವಾಗಿ ತನ್ನ ಸಿದ್ಧಾಂತಗಳನ್ನು ಮಂಡಿಸಿದ. ಸ್ವತಃ ಕಾರ್ಮಿಕರ ಸಂಘಟಕ, ತತ್ವಶಾಸ್ತ್ರಜ್ಞ ಹಾಗೂ ಅರ್ಥಶಾಸ್ತ್ರ ನಿಪುಣನಾಗಿದ್ದ ಕಾರ್ಲ್ಮಾರ್ಕ್ಸ್ ಸಂಪತ್ತು ಶ್ರಮಿಕನ ದುಡಿಮೆಯಿಂದ ಬೆಳೆಯುತ್ತದೆ ಎಂದು ಪ್ರತಿಪಾದಿಸಿದ. ದುಡಿಯುವ ವರ್ಗದ ದುಡಿಮೆಯಿಂದ ಉಂಟಾದ ಹೆಚ್ಚುವರಿ ಸಂಪತ್ತನ್ನು, ಮಿಗುತಾಯ ಮೌಲ್ಯ, ಮಾಲೀಕ ವರ್ಗ ಅಥವಾ ಬಂಡವಾಳಗಾರರು ಕಸಿದು ದುಡಿಯುವ ಜನರನ್ನು ಹೇಗೆ ಸುಲಿಗೆ ಮಾಡುತ್ತಾರೆ ಎಂದು ಸಾಬೀತುಪಡಿಸಿದನು. ಕಾರ್ಲ್ಮಾರ್ಕ್ಸ್ನ ಜೊತೆ ಚಿಂತಕ ಫ್ರೆಡರಿಕ್ ಏಂಗೆಲ್ಸ್ ಸೇರಿ ಕ್ರಿ. ಶ. 1848ರಲ್ಲಿ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟ್ ಕೃತಿಯನ್ನು ಬರೆದರು. ಈ ಕೃತಿಯಲ್ಲಿ ಸಮಾಜದಲ್ಲಿ ವರ್ಗ ವಿಂಗಡಣೆಯಾದ ರೀತಿ, ಸಾಮಾಜಿಕ ಸಂಪತ್ತಿನ ಮೇಲೆ ಖಾಸಗಿ ಒಡೆತನ ಬಂದ ವಿಧಾನಗಳನ್ನು ವಿವರಿಸಿದರು. ಕಾರ್ಮಿಕ ವರ್ಗ ಹೇಗೆ ಶೋಷಣೆಗೊಳಗಾಯಿತು, ಕಾರ್ಮಿಕ ವರ್ಗ ಶೋಷಣೆಯಿಂದ ಮುಕ್ತವಾಗಬೇಕಾದರೆ ರಾಜಕೀಯ ಪ್ರಜ್ಞೆಯನ್ನು ಬೆಳೆಸಿಕೊಂಡು ತನ್ನದೇ ಆದ ರಾಜಕೀಯ ಪಕ್ಷ ಸ್ಥಾಪಿಸಬೇಕು, ಆ ಮೂಲಕ ರಾಜ್ಯ ಎಂಬ ಅಸ್ತ್ರವನ್ನು ಬಂಡವಾಳಶಾಹಿಗಳಿಂದ ಕಸಿದುಕೊಂಡು ದುಡಿಯುವ ವರ್ಗ ಅಧಿಕಾರಕ್ಕೆ ಬರಬೇಕು. ಅದಕ್ಕಾಗಿ ಎಲ್ಲ ರೀತಿಯ ಶೋಷಿತ ಜನ ವರ್ಗದೃಷ್ಟಿಕೋನದಿಂದ ಒಂದಾಗಬೇಕೆಂದು ಈ ಕೃತಿಯಲ್ಲಿ ಪ್ರತಿಪಾದಿಸಿದರು. ಕಾರ್ಲ್ಮಾರ್ಕ್ಸ್ 1867ರಲ್ಲಿ ಬಂಡವಾಳ ಕೃತಿಯನ್ನು ಬರೆದು ಬಂಡವಾಳಗಾರರು ದುಡಿಯುವ ವರ್ಗವನ್ನು ಹೇಗೆ ಶೋಷಣೆ ಮಾಡುತ್ತಾರೆಂದು ಅರ್ಥಶಾಸ್ತ್ರೀಯ ಹಿನ್ನೆಲೆಯಿಂದ ತೋರಿಸಿದ. ಈ ಕೃತಿ ವಿಶ್ವದ ಅರ್ಥಶಾಸ್ತ್ರೀಯ ಚಿಂತನೆಗೆ, ವ್ಯವಸ್ಥೆಗೆ ಹೊಸ ದಿಕ್ಕನ್ನು ತೋರಿಸಿತು. ಇದರಿಂದಾಗಿ 19ನೇ ಶತಮಾನದ ಮಧ್ಯ ಭಾಗದಲ್ಲಿ ವರ್ಗದೃಷ್ಟಿಕೋನ ಸ್ಪಷ್ಟ ರೂಪ ಪಡೆಯಿತು. ಸಂಪತ್ತಿನ ಸೃಷ್ಟಿಗೆ ಶ್ರಮ ಅಥವಾ ಶ್ರಮಿಕ ಮುಖ್ಯ ಎನ್ನುವ ಅರ್ಥಶಾಸ್ತ್ರವನ್ನು ದುಡಿಯುವ ವರ್ಗ ಅರ್ಥ ಮಾಡಿಕೊಳ್ಳತೊಡಗಿತು. ಅದೇ ಸಂದರ್ಭದಲ್ಲಿ ಕಾರ್ಮಿಕ ವರ್ಗ ತನ್ನ ಮೇಲಾಗುವ ಅನ್ಯಾಯವನ್ನು ಅರ್ಥಮಾಡಿಕೊಂಡು ಸಂಘಟಿತವಾಗಿ, ತನ್ನ ಹಕ್ಕಿಗಾಗಿ ಹೋರಾಟ ರೂಪಿಸತೊಡಗಿತು. ಕಾರ್ಲ್ ಮಾರ್ಕ್ಸ್ ಮಾನವ ಸಮಾಜದಲ್ಲಿರುವ ಅಸಮಾನತೆ, ಅನ್ಯಾಯ, ಶೋಷಣೆಗಳನ್ನು ಗುರುತಿಸಿದ. ಆದಿಕಾಲದಲ್ಲಿ ಬೇಟೆ, ಆಹಾರ, ಹಣ್ಣುಹಂಪಲುಗಳ ಉಪಭೋಗದ ಮೂಲಕ ಪ್ರಕೃತಿಯ ಭಾಗವಾಗಿ ಕೂಡಿಬಾಳಿದ ಮಾನವಕುಲ ವಿಕಾಸಗೊಂಡಂತೆ, ಪಶು ಸಾಕಾಣಿಕೆ, ಕೃಷಿ, ಕೈಗಾರಿಕೆಗಳು ಬೆಳೆದವು. ಆಗ ಖಾಸಗಿ ಆಸ್ತಿ ವ್ಯವಸ್ಥೆ ಬೆಳೆದು ಸಮಾಜದಲ್ಲೇ ಇರುವ ಕೆಲವರು ಆಸ್ತಿವಂತರಾಗಿ, ಬಹುಸಂಖ್ಯಾತರು ಆಸ್ತಿರಹಿತ ಬಡವರಾದರು. ಕಾರ್ಲ್ಮಾರ್ಕ್ಸ್ ಹೀಗೆ ಮಾನವ ಕುಲದ ಇತಿಹಾಸವನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ. ಕೂಡಿ ಬಾಳಿದ ಮಾನವ ಸಮಾಜದ ಮಧ್ಯದಲ್ಲಿಯೇ ಒಡೆಯರು ಮತ್ತು ಗುಲಾಮರು, ರಾಜ ಮಹಾರಾಜರು ಮತ್ತು ಸೇವಕರು, ಜಮೀನುದಾರರು ಮತ್ತು ಜೀತದಾರರು, ಕೃಷಿ ಕೂಲಿಕಾರರು, ರೈತರು ಹಾಗೂ ಬಂಡವಾಳಶಾಹಿಗಳು ಮತ್ತು ಕಾರ್ಮಿಕರು ಹೀಗೆ ಎರಡು ವರ್ಗಗಳು ನಿರಂತರವಾಗಿ ಬೆಳೆದು ಬಂದುದನ್ನು ಹಾಗೂ ಈ ಎರಡು ವರ್ಗಗಳ ನಡುವೆ ಸಂಘರ್ಷ ನಡೆದುದನ್ನು ಕಾರ್ಲ್ ಮಾರ್ಕ್ಸ್ ಗುರುತಿಸಿದ. ಈ ಎಲ್ಲ ಅಧ್ಯಯನದ ಅನುಭವದಿಂದ ತತ್ವಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರಗಳಿಗೆ ಹೊಸ ವ್ಯಾಖ್ಯಾನ ಬರೆದ.
ಶೋಷಕ ಜಗತ್ತನ್ನು ಬದಲಿಸಿ, ಶೋಷಣಾರಹಿತ ಸಮಾಜ ನಿರ್ಮಾಣದ ರೂಪರೇಷೆ ಸಿದ್ಧಪಡಿಸಿದ. ಇತಿಹಾಸವನ್ನು ನೋಡುವ ಕ್ರಮವನ್ನೇ ಬದಲಿಸಿದ. ಶ್ರಮಿಕ ವರ್ಗದ ದೃಷ್ಟಿಕೋನದಿಂದ ಪ್ರತಿಪಾದಿಸಿದ ಕಾರ್ಲ್ ಮಾರ್ಕ್ಸ್ ಚಿಂತನೆಗಳು ವಿಶ್ವದಲ್ಲಿ ಮಾರ್ಕ್ಸವಾದವೆಂದೇ ಪ್ರಚಲಿತವಾಗಿವೆ. ಮಾನವನ ಇತಿಹಾಸದಲ್ಲಿ ವಿಶ್ವದ ತುಂಬ ಗುಲಾಮರು ಬಂಡೆದ್ದು ತಮ್ಮ ಒಡೆಯರ ಶೋಷಣೆಯ ವಿರುದ್ಧ ಹೋರಾಡಿದ್ದಾರೆ. ರೈತರು, ಗೇಣಿದಾರರು, ಜೀತಗಾರರು ಜಮೀನುದಾರರ ವಿರುದ್ಧ, ರಾಜ ಮಹಾರಾಜರ ವಿರುದ್ಧ ಸಂಘರ್ಷ ನಡೆಸಿದ್ದಾರೆ. ಅದೇ ರೀತಿ ಆಧುನಿಕ ಕಾಲದಲ್ಲಿ ಕಾರ್ಮಿಕರು ಬಂಡವಾಳಗಾರರ ಸುಲಿಗೆಯ ವಿರುದ್ಧ ನಿರಂತರ ಸಂಘರ್ಷದಲ್ಲಿ ತೊಡಗಿದ್ದಾರೆ. ಇದು ಶೋಷಿತ ಮತ್ತು ಶೋಷಕ ವರ್ಗಗಳ ನಡುವಿನ ಸಂಘರ್ಷ. ಆದಿಮಾನವ ನಿಸರ್ಗದೊಡನೆ ಸಹವಾಸ ಮತ್ತು ಸಂಘರ್ಷದಿಂದ ತನ್ನ ಜೀವನ ನಡೆಸುತ್ತಿದ್ದನು. ಆದರೆ ಕಾಲಾನುಕ್ರಮದಲ್ಲಿ ಭೂಮಿ, ನಿಸರ್ಗ ಸಂಪತ್ತಿನ ಮೇಲೆ, ಉತ್ಪಾದನಾ ಉಪಕರಣಗಳ ಮೇಲೆ ಮಾಲೀಕತ್ವ ಪಡೆದ ಒಂದು ವರ್ಗ ದುಡಿಯುವ ವರ್ಗವನ್ನು ನಿಯಂತ್ರಿಸತೊಡಗಿತು. ಪ್ರಭುತ್ವ ಶ್ರೀಮಂತರ, ಬಂಡವಾಳಗಾರರ ಪರವಾಗಿತ್ತು. ಇಂದಿಗೂ ಬಹುತೇಕ ಬಂಡವಾಳಗಾರರೇ ಪ್ರಭುತ್ವ ಅಥವಾ ಆಡಳಿತವನ್ನು ನಿಯಂತ್ರಿಸುತ್ತಿರುವುದು. ಇಂಥ ಶೋಷಣೆ ನಿರ್ಮೂಲನೆಯಾಗಬೇಕಾದರೆ ದುಡಿಯುವ ವರ್ಗ ರಾಜಕೀಯ ಪ್ರಜ್ಞೆ ಪಡೆದು ಆಡಳಿತವನ್ನು ತನ್ನ ಕೈಗೆತ್ತಿಕೊಳ್ಳಬೇಕು, ಇಡೀ ಸಂಪತ್ತಿನ ಅಥವಾ ಉತ್ಪಾದನಾ ಕ್ಷೇತ್ರವನ್ನು ರಾಷ್ಟ್ರೀಕರಣ ಮಾಡಬೇಕು. ಆ ಮೂಲಕ ಸಂಪತ್ತು ಇಡೀ ಸಮಾಜದ ಎಲ್ಲರಿಗೂ ಸೇರುವಂತಾಗಬೇಕು ಎಂದು ಮಾರ್ಕ್ಸವಾದ ಪ್ರತಿಪಾದಿಸುತ್ತದೆ. ಮಾರ್ಕ್ಸ್ ಸಿದ್ಧಾಂತದಿಂದ ಪ್ರಭಾವಿತನಾದ ರಷ್ಯಾದ ಕಾರ್ಮಿಕ ವರ್ಗದ ನಾಯಕ ಕ್ರಾಂತಿಕಾರಿ ಲೆನಿನ್ ದುಡಿಯುವ ವರ್ಗವನ್ನು ಸಂಘಟಿಸಿ 1917ರಲ್ಲಿ ಕ್ರಾಂತಿ ಮಾಡಿ ರಾಜಕೀಯ ಅಧಿಕಾರ ದುಡಿವ ವರ್ಗದ ಕೈಗೆ ಬರುವಂತೆ ಮಾಡಿದನು. ಅಲ್ಲಿನ ಸಮಾಜವಾದಿ ಆಡಳಿತದಲ್ಲಿ ರಾಷ್ಟ್ರದ ಎಲ್ಲ ಉತ್ಪಾದನಾ ಕ್ಷೇತ್ರಗಳನ್ನು ಸಮಾಜಕ್ಕೆ ದಕ್ಕುವಂತೆ ಕಾರ್ಮಿಕ ವರ್ಗ ಮಾಡಿತು. ಮೊಟ್ಟಮೊದಲ ಬಾರಿಗೆ ಭೂಮಿಯ ಮೇಲೆ ಬಂಡವಾಳಶಾಹಿ ಇಲ್ಲದ, ಅಥವಾ ದುಡಿಸಿಕೊಳ್ಳುವ ವರ್ಗವಿಲ್ಲದ, ವರ್ಗ ಸಂಘರ್ಷವಿಲ್ಲದ ಒಂದು ಮಾದರಿ ಸಮಾಜವನ್ನು ರಷ್ಯಾದಲ್ಲಿ ಸಮಾಜವಾದ ರೂಪಿಸಿತು. ಅದನ್ನು ಐತಿಹಾಸಿಕ ಅಕ್ಟೋಬರ್ ಕ್ರಾಂತಿ ಎಂದು ಕರೆಯಲಾಗುತ್ತದೆ. ನಂತರ ಹಲವಾರು ದೇಶಗಳಲ್ಲಿ ಮಾರ್ಕ್ಸ್ವಾದಿ ಚಿಂತನೆಯ ಪ್ರಭಾವಕ್ಕೊಳಗಾಗಿ ಸಮಾಜವಾದ ಜಾರಿಯಲ್ಲಿದೆ. ರಷ್ಯಾದಲ್ಲಿ ನಡೆದ ದುಡಿಯುವ ವರ್ಗದ ಕ್ರಾಂತಿ ಭಾರತವನ್ನು ಒಳಗೊಂಡು ಜಗತ್ತಿನ ಎಲ್ಲ ದೇಶಗಳ ಮೇಲೆ ಪ್ರಭಾವ ಬೀರಿತು. ಭಾರತದಲ್ಲಿಯೂ ಕಾರ್ಮಿಕ ವರ್ಗ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧ, ಭಾರತದ ಭೂಮಾಲೀಕರ, ಬಂಡವಾಳಶಾಹಿಗಳ ಶೋಷಣೆಯ ವಿರುದ್ಧ ಸಂಘಟಿತವಾಗಿ ವರ್ಗ ಸಂಘರ್ಷದಲ್ಲಿ ನಿರತವಾಗಿದೆ. ವರ್ಗ ಸಂಘರ್ಷ ವಿಶ್ವದಾದ್ಯಂತ ಆದಿಕಾಲದಿಂದಲೂ ನಡೆದಿದೆ. ಅಂದರೆ ಮಾನವ ಸಮಾಜ ಕೂಡಿ ದುಡಿಯುವ, ಕೂಡಿ ಬಾಳುವ ಜೀವನ ವಿಧಾನದಿಂದ ವಿಮುಖವಾಗಿ ದುಡಿಸಿಕೊಳ್ಳುವ ಸಂಪತ್ತಿನ ಒಡೆಯರು, ಶ್ರಮವನ್ನೇ ನಂಬಿ ಸಂಪತ್ತಿನಿಂದ ವಂಚಿತವಾದ ದುಡಿವ ಜನರು ಅಥವಾ ಶ್ರೀಮಂತರು ಬಡವರು ಎಂದು ಎರಡು ವಿಭಾಗಗಳಾದಾಗಿನಿಂದಲೂ ಈ ಸಂಘರ್ಷ ನಡೆದಿದೆ. ಕೂಡಿ ಬಾಳುವ ಬುಡಕಟ್ಟು ಜೀವನ ಹಾಗೂ ಸಂಸ್ಕೃತಿಗಳು ರಾಜ್ಯಗಳ ಹಾಗೂ ರಾಜಮಹಾರಾಜರ ಉಗಮದೊಂದಿಗೆ ನಾಶವಾಗಿದೆ. ಬುಡಕಟ್ಟುಗಳ ಸಂರಕ್ಷಣೆಗಾಗಿ ದೊಡ್ಡ ದೊಡ್ಡ ರಾಜ್ಯಗಳ ವಿರುದ್ಧ ಬಂಡಾಯಗಳೇ ನಡೆದಿವೆ. ಕ್ರಿ. ಪೂ. 2000 ವರ್ಷಗಳ ಹಿಂದಿನಿಂದಲೂ ನಡೆದ ಒಡೆಯರ ವಿರುದ್ಧ ಗುಲಾಮರು ನಡೆಸಿದ ಇಂಥ ಹೋರಾಟಗಳನ್ನು ವರ್ಗಸಂಘರ್ಷವೆಂದೇ ಕರೆಯಲಾಗಿದೆ.
ಈಜಿಪ್ತ, ಗ್ರೀಕ್, ಚೀನಾ ಹೀಗೆ ಹಲವಾರು ಕಡೆ ಜಾಗತಿಕ ಇತಿಹಾಸದಲ್ಲಿ ಇಂಥ ಬಂಡಾಯಗಳು, ವರ್ಗ ಸಂಘರ್ಷಗಳು ನಡೆದಿವೆ. ಭಾರತದಲ್ಲಿಯೂ ಕ್ರಿ. ಪೂ. ದಿಂದ ಇಂಥ ವರ್ಗ ಸಂಘರ್ಷಗಳು ನಡೆದಿವೆ. ಕ್ರಿ. ಪೂ. 563ರಿಂದ 483ರ ಅವಧಿಯಲ್ಲಿ ಬದುಕಿದ್ದ ಬುದ್ಧ ಸಮಾನತೆಯನ್ನು ಬೋಧಿಸಿದ. ಬುದ್ಧ ಸ್ಥಾಪಿಸಿದ ಬೌದ್ಧಧರ್ಮದಲ್ಲಿ ಆ ಕಾಲದ ಸಮಾಜದ ಎಲ್ಲ ಗುಲಾಮರು, ಅಸ್ಪೃಶ್ಯರು, ಶೋಷಿತರು ಸೇರಿದ್ದರು. 12ನೆಯ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ಬಸವಣ್ಣನವರು ಎಲ್ಲ ಶ್ರಮಜೀವಿ ವರ್ಗದ ಜನರನ್ನು ಸಂಘಟಿಸಿ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದ್ದರು. ಬೌದ್ಧ ಮತ್ತು ಲಿಂಗಾಯತ ಎರಡೂ ಧರ್ಮದ ಹೆಸರಿನಲ್ಲಿ ಸಂಘಟಿತವಾಗಿದ್ದರೂ ಅವು ಸಂಪತ್ತಿನ ಕ್ರೋಢೀಕರಣದ ವಿರುದ್ಧ ಮತ್ತು ವರ್ಗ ವ್ಯವಸ್ಥೆ ಹಾಗೂ ವರ್ಗ ಶೋಷಣೆಯ ವಿರುದ್ಧ ಇದ್ದವು. ಅವು ವರ್ಗವಿಲ್ಲದ, ವರ್ಗ ಸಂಘರ್ಷವಿಲ್ಲದ ಒಂದು ಮಾದರಿ ಸಮಾಜವನ್ನು ಕಟ್ಟಿ ತೋರಿಸಿದವು. ಬ್ರಿಟಿಷರು ಭಾರತಕ್ಕೆ ವ್ಯಾಪಾರಿಗಳಾಗಿ ಬಂದು ವಾಣಿಜ್ಯಕ್ಕೆ ಸೀಮಿತವಾಗದೆ ಈ ದೇಶದ ಸಂಪತ್ತನ್ನು ಲೂಟಿ ಮಾಡಲು ಪ್ರಭುತ್ವ, ರಾಜ್ಯವನ್ನೇ ತಮ್ಮ ಕೈಗೆತ್ತಿಕೊಂಡರು. ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ಆದಿವಾಸಿ ಬಂಡಾಯಗಳು ನಡೆದವು. 19ನೇ ಶತಮಾನದಿಂದಲೇ ಆದಿವಾಸಿಗಳು, ಕಾರ್ಮಿಕರು, ರೈತರು ತಮ್ಮ ಮೇಲಿನ ಶೋಷಣೆಯ ವಿರುದ್ಧ ಹೋರಾಡಿದ್ದಾರೆ. ಇವನ್ನೆಲ್ಲ ವರ್ಗ ಸಂಘರ್ಷವೆಂದೇ ಕರೆಯಬಹುದು. 1920ರ ನಂತರ ಭಾರತದಲ್ಲಿ ಬಂಡವಾಳಶಾಹಿಯ ಶೋಷಣೆಯ ವಿರುದ್ಧ ಕಾರ್ಮಿಕರೆಲ್ಲ ಸಂಘಟಿತರಾಗಿ ನೇರವಾದ ವರ್ಗ ಸಂಘರ್ಷ ಆರಂಭಿಸಿದರು. 1925ರಲ್ಲಿ ಕಾರ್ಮಿಕರು, ರೈತರು ಸೇರಿ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೇ ರಾಜಕೀಯ ವೇದಿಕೆಯನ್ನು ರಚಿಸಿಕೊಂಡು ವರ್ಗವಿಲ್ಲದ, ವರ್ಗ ಸಂಘರ್ಷವಿಲ್ಲದ ಸಮತಾ ಸಮಾಜ ನಿರ್ಮಾಣದ ಪ್ರತಿಜ್ಞೆ ಮಾಡಿದರು. ಅಂದಿನಿಂದ ಭಾರತದಲ್ಲಿ ಕಾರ್ಮಿಕರ, ರೈತರ, ಜೀತಗಾರರ, ಗೇಣಿದಾರರ ಹೋರಾಟಗಳು ನಿರಂತರವಾಗಿ ನಡೆದಿವೆ. ಇವೆಲ್ಲ ವರ್ಗ ಸಂಘರ್ಷಗಳೇ. ಈ ವರ್ಗ ಸಂಘರ್ಷ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ಮತ್ತು ದೇಶೀಯ ಭೂಮಾಲೀಕ, ಬಂಡವಾಳಗಾರರ ವಿರುದ್ಧ ಏಕಕಾಲಕ್ಕೆ ನಡೆಯಿತು. ಸ್ವಾತಂತ್ರ್ಯಾನಂತರವೂ ಹೋರಾಡಿ ಪಡೆದ ಸ್ವಾತಂತ್ರ್ಯವನ್ನು ದುಡಿವ ಜನರಿಗೆ ತಲುಪಿಸಲು ನಿರಂತರವಾದ ಸಂಘರ್ಷ ನಡೆದಿದೆ. ದೇಶದ ಆಡಳಿತವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಬಂಡವಾಳಶಾಹಿ ಹಾಗೂ ಭೂಮಾಲೀಕ ವರ್ಗ ದುಡಿವ ವರ್ಗದ ಜನರನ್ನು ಶೋಷಿಸಲು ನಿರಂತರ ಪ್ರಯತ್ನಿಸುತ್ತಿದೆ. ಪ್ರಜಾಪ್ರಭುತ್ವದಲ್ಲಿ ಸರಕಾರ ದುಡಿವ ವರ್ಗದ ಪರವಾಗಿರಬೇಕೆಂದು ರೈತ, ಕಾರ್ಮಿಕ, ಎಲ್ಲ ದುಡಿವ ಜನರ ಸಂಘಟನೆಗಳು ಹೋರಾಡುತ್ತಲೇ ಇವೆ. ಇದು ಸ್ವತಂತ್ರ ಭಾರತದಲ್ಲಿ ನಡೆದ ವರ್ಗ ಸಂಘರ್ಷ. ದುಡಿವ ವರ್ಗದ ಇಂಥ ಸಂಘರ್ಷದ ಪರಿಣಾಮವಾಗಿಯೇ ಸರಕಾರಗಳು ಉಳುವವನಿಗೆ ಭೂಮಿ, ಕನಿಷ್ಠ ಕೂಲಿ, ಇಂಥ ಹಲವಾರು ಕಾನೂನುಗಳನ್ನು, ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿವೆ. ಆದರೆ 1990ರ ನಂತರ ದೇಶ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಯನ್ನು ಅನುಸರಿಸಿದ ಮೇಲೆ ಮತ್ತೆ ದೇಶದ ನೈಸರ್ಗಿಕ ಸಂಪತ್ತು, ವಾಣಿಜ್ಯ, ಉದ್ದಿಮೆ, ಸೇವಾವಲಯ, ಕೃಷಿ ಎಲ್ಲವೂ ಖಾಸಗಿ ಕಂಪನಿಗಳ ನಿಯಂತ್ರಣಕ್ಕೆ ಹೋಗಿ ದುಡಿವ ವರ್ಗ ತನ್ನ ಹಕ್ಕುಗಳನ್ನು ಕಳೆದುಕೊಂಡು ಮತ್ತೆ ತೀವ್ರವಾದ ಶೋಷಣೆಗೆ ಒಳಗಾಗುತ್ತಿದೆ.
ಇದರಿಂದಾಗಿ ಆರ್ಥಿಕ ಅಸಮಾನತೆ ತೀವ್ರವಾಗಿ ಜನಸಾಮಾನ್ಯರ ಬದುಕು ಅತಂತ್ರವಾಗುತ್ತಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ವರ್ಗ ಸಂಘರ್ಷ ಹೊಸ ಮಾದರಿಯಲ್ಲಿ ತೀವ್ರವಾಗಿ ನಡೆದಿದೆ. ಸಮಾಜವಾದ ಎನ್ನುವುದು ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಪ್ರತಿಪಾದಿಸುವ ಪದ. ಸಮಾಜದ ಎಲ್ಲ ಪ್ರಜೆಗಳನ್ನು ಒಳಗೊಳ್ಳುವ, ತಾರತಮ್ಯವಿಲ್ಲದೆ ಅವರ ಹಿತಾಸಕ್ತಿ, ವಿಕಾಸ, ಅಭಿವೃದ್ಧಿಗಳನ್ನು ಬಯಸುವ ನೀತಿಗೆ ಸಮಾಜವಾದ ಎನ್ನಲಾಗುತ್ತದೆ. ಒಂದು ಕಾಲದಲ್ಲಿ ಪ್ರಕೃತಿಯ ಜೊತೆಗಿನ ನೇರ ಸಂಬಂಧ ಹೊಂದಿದ್ದ ಮಾನವಜನಾಂಗ ತಾರತಮ್ಯವಿಲ್ಲದ ಸಮಾಜವನ್ನು ಹೊಂದಿತ್ತಷ್ಟೇ. ಕಾರ್ಲ್ ಮಾರ್ಕ್ಸ್ ಆರ್ಥಿಕತೆ ಅಥವಾ ಉತ್ಪಾದನಾ ವಿಧಾನ ಯಾವುದೇ ಜನ ಸಮುದಾಯದ, ಸಮಾಜದ ತಳಪಾಯ ಎಂದು ಹೇಳಿದ. ಹಂಚಿ ಬದುಕುವ ಆರ್ಥಿಕತೆ ಇರುವಲ್ಲಿ ಕೂಡಿ ಬದುಕುವ ಸಮಾಜ, ಸಂಸ್ಕೃತಿ, ಸಾಮಾಜಿಕ ಸಂಬಂಧಗಳಿರುತ್ತವೆ. ಹರಿದು ತಿನ್ನುವ ಆರ್ಥಿಕತೆ ಇರುವಲ್ಲಿ ತಾರತಮ್ಯದ ಬದುಕು, ಸಂಘರ್ಷದ ಸಂಸ್ಕೃತಿ, ದ್ವೇಷಮಯ ಸಾಮಾಜಿಕ ಸಂಬಂಧಗಳಿರುತ್ತವೆ. ಮಾನವ ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಯ ನಡುವೆ, ಗುಂಪು ಗುಂಪುಗಳ ನಡುವೆ ನಡೆಯುವ ಸಂಘರ್ಷಗಳಿಗೆ ಹಲವಾರು ಕಾರಣಗಳಿರಬಹುದು. ಆದರೆ ಇವೆಲ್ಲಕ್ಕಿಂತ ಮುಖ್ಯವಾದ ಕಾರಣ ಆರ್ಥಿಕ ಸಂಘರ್ಷ. ಅರ್ಥಶಾಸ್ತ್ರವೆನ್ನುವುದು ಉತ್ಪಾದನೆ, ವಿತರಣೆ, ಉಪಭೋಗದ ವಿಧಾನವನ್ನು ಹೇಳುವ ಒಂದು ತತ್ವ. ಇದು ಎರಡು ರೀತಿಯಲ್ಲಿರುತ್ತದೆ. ಮನುಷ್ಯ ಒಂದು ವಸ್ತುವನ್ನು ಸ್ವಂತ ಉಪಭೋಗಕ್ಕಾಗಿ ಉತ್ಪಾದಿಸುವುದು ಸರಳ ಆರ್ಥಿಕತೆ. ಒಂದು ವಸ್ತುವನ್ನು ಉತ್ಪಾದನೆ ಮಾಡಿ ಅದನ್ನು ಇನ್ನೊಂದು ವಸ್ತುವಿನೊಂದಿಗೆ ವಿನಿಮಯ ಮಾಡಿಕೊಂಡರೆ ಅಥವಾ ಒಂದು ಮೌಲ್ಯಕ್ಕೆ ಮಾರಿಕೊಂಡರೆ ಅದು ಸರಕು ಆರ್ಥಿಕತೆ. ಈ ಸರಕು ಆರ್ಥಿಕತೆಯನ್ನೇ ವಾಣಿಜ್ಯ, ವ್ಯಾಪಾರ, ಉದ್ದಿಮೆ ಎನ್ನಲಾಗುತ್ತದೆ. ಮೊದಲು ಮಾನವ ತನ್ನ ಹಸಿವು ಮತ್ತು ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ನಡೆಸುತ್ತಿದ್ದ ಸರಳ ಆರ್ಥಿಕತೆಯ ಕಾಲದಲ್ಲಿ ಕೂಡಿ ಬಾಳುವ ಸಮಾಜವಿತ್ತು. ಅದಕ್ಕೆ ಆದಿಕಾಲದ ಸಮಾಜವಾದ ಅಥವಾ ಕಮ್ಯುನಿಸಂ ಎಂದು ಕರೆಯಲಾಗಿದೆ. ಆದರೆ ಸಮಾಜ ವಿಕಾಸವಾದಂತೆ ಉತ್ಪಾದನಾ ವಿಧಾನ ಬದಲಾಗಿ, ಖಾಸಗಿ ಆಸ್ತಿ ಬೆಳೆದಂತೆ ಸರಕು ಆರ್ಥಿಕತೆ ಆರಂಭವಾಯಿತು. ಈ ಸರಕು ಉತ್ಪಾದನೆಯಲ್ಲಿ ಸರಕು ಉತ್ಪಾದಿಸುವ ಶ್ರಮಿಕವರ್ಗ, ಆ ಶ್ರಮಿಕ ವರ್ಗವನ್ನು ಶೋಷಿಸುವ ಬಂಡವಾಳಗಾರವರ್ಗ ಬೆಳೆದು ಬಂದಿತು. ಬಂಡವಾಳಗಾರವರ್ಗ ತನ್ನ ವಾಣಿಜ್ಯಕ್ಕೆ ಅನುಕೂಲವಾಗುವಂತೆ ಉತ್ಪಾದನಾ ಕ್ಷೇತ್ರಗಳನ್ನು ಬೆಳೆಸಿತು. ಅಂದರೆ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಹಿಡಿತ, ಉತ್ಪಾದನಾ ಸಲಕರಣಗಳ ಮೇಲೆ ನಿಯಂತ್ರಣ ಸಾಧಿಸಿ ಕೈಗಾರಿಕೆಗಳ ಸ್ಥಾಪನೆ ಮಾಡಿತು. ಈ ಸಂದರ್ಭದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕೆಗೆ ಬೇಕಾದ ಕೂಲಿ ಕಾರರನ್ನು ಕೂಡಿಹಾಕಿತು. ಅವರ ಶ್ರಮವನ್ನು ಬಳಸಿ ಉತ್ಪಾದನೆ, ಮರು ಉತ್ಪಾದನೆ ಮಾಡಿ ಸಂಪತ್ತನ್ನು ಹೆಚ್ಚಿಸಿಕೊಂಡಿತು. ಲಾಭದ ಮೊತ್ತವನ್ನು ಮತ್ತೆ ಬಂಡವಾಳವಾಗಿ ತೊಡಗಿಸಿ ಅಲ್ಲಿಯೂ ಲಾಭವನ್ನು ಹೆಚ್ಚಿಸಿಕೊಂಡಿತು. ವ್ಯವಹಾರ ನಿರ್ವಹಣಾ ಶಾಸ್ತ್ರದಲ್ಲಿ ವ್ಯವಹಾರದಲ್ಲಿ ಲಾಭ ಹೆಚ್ಚಾಗಬೇಕು, ಖರ್ಚು ಕಡಿಮೆ ಆಗಬೇಕು ಎಂಬ ಒಂದು ನೀತಿಯಿದೆ. ಖರ್ಚು ಕಡಿಮೆ ಎಂದರೆ ಇತರ ಕಚ್ಚಾ ಸಾಮಗ್ರಿಗಳನ್ನು ಕಡಿಮೆ ಬೆಲೆಗೆ ಖರೀದಿಸಿದಂತೆ ಶ್ರಮಿಕರ, ದುಡಿಮೆಗಾರರ ಶ್ರಮವನ್ನೂ ಕಡಿಮೆ ಬೆಲೆಗೆ ಖರೀದಿಸಿ ಲಾಭ ಹೆಚ್ಚು ಮಾಡಿಕೊಳ್ಳಬೇಕು ಎಂಬುದೇ ಆ ನೀತಿ. ಈ ನೀತಿಯನ್ನು ಅನುಸರಿಸಿಯೇ ಬಂಡವಾಳಗಾರರು ದುಡಿವ ಜನರ ಶ್ರಮವನ್ನು, ಶ್ರಮದ ಮೌಲ್ಯವನ್ನು ಲೂಟಿ ಮಾಡಿ ಶ್ರಮಿಕರನ್ನು ಬಡತನಕ್ಕೆ ತಳ್ಳುತ್ತಾರೆ.
ಶ್ರಮಿಕರು, ದುಡಿಯುವ ವರ್ಗ ತನ್ನ ಸಂಕಷ್ಟಗಳ ಪರಿಹಾರಕ್ಕೆ ಪ್ರತಿಭಟಿಸಿದರೆ ಅಥವಾ ಬಂಡೆದ್ದರೆ ಅದನ್ನು ನಿಯಂತ್ರಿಸಲು, ದಮನಿಸಲು ಒಂದು ಆಡಳಿತ ಅಥವಾ ಸರಕಾರವನ್ನು ರೂಪಿಸಿದ್ದಾರೆ. ಅದಕ್ಕೆ ಬಂಡವಾಳಶಾಹಿ ಪರವಾದ ಸರಕಾರ ಎನ್ನಲಾಗುತ್ತದೆ. ಲೆನಿನ್ ರಾಜ್ಯ ಎನ್ನುವುದು ಒಂದು ವರ್ಗವನ್ನು ಸದೆಬಡೆಯಲು ಇನ್ನೊಂದು ವರ್ಗ ಉಪಯೋಗಿಸುವ ಅಸ್ತ್ರ ಎಂದು ಹೇಳುತ್ತಾನೆ. ವರ್ಗವಿಂಗಡಿತ ಸಮಾಜದಲ್ಲಿ ಪ್ರಭುತ್ವ ಮೇಲ್ವರ್ಗದ ಪರವಾಗಿಯೇ ಇರುತ್ತದೆ. ಕೆಲವು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಬಂಡವಾಳಗಾರರ ಪರವಾಗಿದ್ದರೂ ಬಹುಸಂಖ್ಯಾತ ಪ್ರಜೆಗಳಿಗೆ ಕಲ್ಯಾಣ ಯೋಜನೆಗಳನ್ನು ರೂಪಿಸುತ್ತದೆ. ಈ ದೃಷ್ಟಿಕೋನದಿಂದಲೇ ಬಿ. ಆರ್. ಅಂಬೇಡ್ಕರ್ ಅವರು ಪ್ರಭುತ್ವ ಸಮಾಜವಾದ ಎಂಬ ನೀತಿಯನ್ನು ಪ್ರತಿಪಾದಿಸಿದ್ದರು. ಭಾರತದ ಸಂವಿಧಾನ ಮತ್ತು ಸ್ವತಂತ್ರ ಭಾರತದ ಆಡಳಿತ ಜವಾಹರಲಾಲ್ ನೆಹರು ಅವರ ಕಾಲದಲ್ಲಿ ಸಮ್ಮಿಶ್ರ ಆರ್ಥಿಕ ನೀತಿಯನ್ನು ಅನುಸರಿಸಿತು. ಅಂದರೆ ಖಾಸಗಿ ಕಂಪನಿಗಳಿಗೂ ಮತ್ತು ಸರಕಾರಿ ವಲಯಕ್ಕೂ ಕೈಗಾರಿಕೆ, ವಾಣಿಜ್ಯ, ಸೇವಾವಲಯದಲ್ಲಿ ಬಂಡವಾಳ ಹೂಡಲು ಅವಕಾಶ ಕೊಡಲಾಗಿತ್ತು. ನೈಸರ್ಗಿಕ ಸಂಪನ್ಮೂಲ, ಗಣಿಗಾರಿಕೆ, ಸಾರಿಗೆ, ಬೃಹತ್ ಕೈಗಾರಿಕೆ ಇಂಥ ಎಲ್ಲ ವಲಯಗಳಲ್ಲಿ ಸರಕಾರವೂ ಬಂಡವಾಳ ಹೂಡಿ ಬಂದ ಲಾಭವನ್ನು ಸಾರ್ವಜನಿಕ ಹಿತಾಸಕ್ತಿಗೆ ಬಳಸುತ್ತಿತ್ತು. ಆರಂಭದಲ್ಲಿ ಸಾರ್ವಜನಿಕ ವಲಯದ ಕೈಗಾರಿಕೆಗಳೇ ದೊಡ್ಡ ಪ್ರಮಾಣದಲ್ಲಿದ್ದವು. ಇದು ಸಮಾಜವಾದದ ಆಶಯಗಳನ್ನು ಹೊಂದಿದ ಕಲ್ಯಾಣ ನೀತಿಯ ಆರ್ಥಿಕತೆ. ಆದರೆ 1990ರ ನಂತರ ಭಾರತದ ಮತ್ತು ಬಹುತೇಕ ದೇಶಗಳ ಸರಕಾರಗಳು ಖಾಸಗೀಕರಣ ನೀತಿಯನ್ನು ಅನುಸರಿಸಿ ದೇಶದ ಉತ್ಪಾದನಾವಲಯ, ಸೇವಾವಲಯ, ವಾಣಿಜ್ಯ ಕ್ಷೇತ್ರ ಎಲ್ಲವನ್ನೂ ಖಾಸಗಿ ಬಂಡವಾಳಗಾರರಿಗೆ ವಹಿಸಿಕೊಡುತ್ತಿವೆ. ಮುಂದುವರಿದು ಕೃಷಿಕ್ಷೇತ್ರವನ್ನೂ ಸಹ ಖಾಸಗಿ ಕಂಪನಿಗಳು ವಶಪಡಿಸಿಕೊಳ್ಳುತ್ತಿವೆ. 1600ರಲ್ಲಿ ಬ್ರಿಟಿಷರು ಭಾರತಕ್ಕೆ ಬಂದಾಗ ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಇಂಥದೇ ಆರ್ಥಿಕತೆ ರೂಪಿಸಿ ಆಡಳಿತ ಮಾಡಿದ್ದರು. ದೇಶದ ಆಡಳಿತವನ್ನೇ ತಮ್ಮ ಕೈವಶ ಮಾಡಿಕೊಂಡು ನೈಸರ್ಗಿಕ ಸಂಪತ್ತು, ಮಾನವ ಸಂಪನ್ಮೂಲದ ಶ್ರಮವನ್ನು ಲೂಟಿ ಮಾಡಿದರು. ಈ ರೀತಿ ಸಾಮಾಜಿಕ ಸಂಪತ್ತು ಕೆಲವೇ ಕಂಪನಿಗಳ, ವ್ಯಕ್ತಿಗಳ ನಿಯಂತ್ರಣಕ್ಕೆ, ಅವರ ಲಾಭಕ್ಕೆ ಹೋಗುವುದನ್ನು ವಿರೋಧಿಸಿ ಸಾಮಾಜಿಕ ಸಂಪತ್ತು ಸಮಾಜದ ಎಲ್ಲ ಪ್ರಜೆಗಳಿಗೂ ಪ್ರಯೋಜನವಾಗಬೇಕು ಎಂದು ಪ್ರತಿಪಾದಿಸುವುದೇ ಸಮಾಜವಾದ. ಇಂಥ ಸಮಾಜವಾದಿ ವ್ಯವಸ್ಥೆಯನ್ನು ರೂಪಿಸಲು ಇತಿಹಾಸದಲ್ಲಿ ಸಮರಶೀಲ ಹೋರಾಟಗಳು ನಡೆದಿವೆ. ಕ್ರಿ. ಶ. 1789ರಲ್ಲಿ ನಡೆದ ಫ್ರೆಂಚ್ ಕ್ರಾಂತಿಯಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಎಂಬ ಘೋಷಣೆ ಕೊಡಲಾಯಿತು. ಆದರೆ ಫ್ರೆಂಚ್ ಕ್ರಾಂತಿಯ ನಂತರ ಅಲ್ಲಿ ರಾಜಮಹಾರಾಜರನ್ನು ಅಧಿಕಾರದಿಂದಿಳಿಸಿ ಬಂಡವಾಳಗಾರರ ಹಿತ ಕಾಯುವ ಅಧಿಕಾರ ಬಂದಿತು. ಈಗಾಗಲೇ ನೋಡಿದಂತೆ 1848ರಲ್ಲಿ ಕಾರ್ಲ್ಮಾರ್ಕ್ಸ್, ಏಂಗೆಲ್ಸ್ ಅವರು ಬರೆದ ಕಮ್ಯುನಿಸ್ಟ್ ಪ್ರಣಾಳಿಕೆ ಮತ್ತು ಮಾರ್ಕ್ಸ್ ಅವರ ಬಂಡವಾಳ ಕೃತಿ ಬಂದ ಮೇಲೆ ಫ್ರೆಂಚ್ ಕ್ರಾಂತಿಯ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಎಂಬ ಘೋಷಣೆ ಹೆಚ್ಚು ಬಲ ಪಡೆಯಿತು. ಮಾರ್ಕ್ಸ್ ಅವರು ಹೇಳಿದಂತೆ ಸಂಪತ್ತಿನ ಸಾಮಾಜೀಕರಣಕ್ಕಾಗಿ ವಿಶ್ವದಾದ್ಯಂತ ಕ್ರಾಂತಿಗಳು ನಡೆದವು. ಅಂಥವುಗಳಲ್ಲಿ ಮೊದಲು ನಡೆದ ದುಡಿಯುವ ವರ್ಗದ ಸಂಘಟಿತ ಹೋರಾಟವೆಂದರೆ 1871ರಲ್ಲಿ ಪ್ಯಾರಿಸ್ನಲ್ಲಿ ನಡೆದ ಪ್ಯಾರಿಸ್ ಕಮ್ಯೂನ್ ಹೋರಾಟ.
ಅಲ್ಲಿ ದುಡಿಯುವ ಜನ ಪ್ಯಾರಿಸ್ ನಗರದ ಆಡಳಿತವನ್ನು ವಶಕ್ಕೆ ಪಡೆದು 70 ದಿನ ಆಡಳಿತ ಮಾಡಿದರು. ಆದರೆ ಬಂಡವಾಳಗಾರರು, ಭೂಮಾಲೀಕರು ಪ್ರತಿದಾಳಿ ಮಾಡಿ ದುಡಿಯುವ ವರ್ಗದ ನಾಯಕರನ್ನು ಸದೆಬಡಿದರು. ಆದರೆ 1917 ರ ರಷ್ಯಾದಲ್ಲಿ ಆದ ಶ್ರಮಿಕವರ್ಗದ ಕ್ರಾಂತಿ ದುಡಿಯುವ ವರ್ಗದ ಆಡಳಿತವನ್ನು ಜಾರಿಗೆ ತಂದು, ಬಂಡವಾಳಶಾಹಿ ವರ್ಗವನ್ನೇ ನಿರ್ಮೂಲನೆ ಮಾಡಿತು. ಅಲ್ಲಿ ಸಮಾಜವಾದವನ್ನು ಜಾರಿ ಮಾಡಿತು. ಸಮಾಜವಾದದ ಜಾರಿ ಎಂದರೆ ಕೇವಲ ಬಂಡವಾಳಶಾಹಿಗಳ ಕೈಯಿಂದ ದುಡಿಯುವ ವರ್ಗಕ್ಕೆ ಆಡಳಿತ ಬದಲಾವಣೆ ಮಾಡುವುದಲ್ಲ. ಬಂಡವಾಳ ಕೇಂದ್ರಿತ ಆರ್ಥಿಕತೆ ಬದಲಾಗಿ ಜನಕೇಂದ್ರಿತ ಆರ್ಥಿಕತೆಯನ್ನು ರೂಪಿಸುವುದು. ಅಂದರೆ ಖಾಸಗಿ ಬಂಡವಾಳ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡುವುದು. ರಾಜ್ಯ ಪ್ರಭುತ್ವ ಎಂಬ ಅಸ್ತ್ರವನ್ನು ಸಮಾಜದ ಎಲ್ಲ ಜನರ ರಕ್ಷಣೆ, ಅಭಿವೃದ್ಧಿ, ವಿಕಾಸಕ್ಕಾಗಿ ಬಳಸುವುದು. ಮನುಷ್ಯನಿಂದ ಮನುಷ್ಯನ ಶೋಷಣೆಯನ್ನು ತಡೆಯುವುದು, ವರ್ಗರಹಿತ ಸಮಾಜವನ್ನು ರೂಪಿಸಲು ನೀತಿ ನಿಯಮಗಳನ್ನು ರೂಪಿಸುವುದು ಮತ್ತು ಕಟ್ಟುನಿಟ್ಟಾಗಿ ಜಾರಿ ಮಾಡುವುದು. ಇವುಗಳನ್ನು ಮೊಟ್ಟಮೊದಲ ಬಾರಿಗೆ ರಷ್ಯಾದ ಸಮಾಜವಾದಿ ಆಡಳಿತದಲ್ಲಿ ಜಾರಿ ಮಾಡಲಾಯಿತು. ರಷ್ಯಾದಲ್ಲಿನ ಸಮಾಜವಾದದ ಜಾರಿಯ ಪ್ರಭಾವ ವಿಶ್ವದ ಮೇಲಾಗಿ ಮಾವೋತ್ಸೆ ತುಂಗ್ ನಾಯಕತ್ವದಲ್ಲಿ ಚೀನಾದಲ್ಲಿ, ಫಿಡೆಲ್ ಕ್ಯಾಸ್ಟ್ರೋ ಹಾಗೂ ಚೆಗುವೆರಾ ಅವರುಗಳ ನಾಯಕತ್ವದಲ್ಲಿ ಕ್ಯೂಬಾದಲ್ಲಿ, ಹೊಚಿಮಿನ್ಹ್ ನಾಯಕತ್ವದಲ್ಲಿ ವಿಯೆಟ್ನಾಂನಲ್ಲಿ ಹೀಗೆ ವಿಶ್ವದ ಹಲವಾರು ದೇಶಗಳಲ್ಲಿ ದುಡಿಯುವ ವರ್ಗ ಕ್ರಾಂತಿ ಮಾಡಿ ಸಮಾಜವಾದವನ್ನು ಜಾರಿಗೆ ತಂದಿತು. ಎರಡನೇ ಜಾಗತಿಕ ಮಹಾಯುದ್ಧದ ನಂತರ ಪೂರ್ವ ಯುರೋಪಿನ ಬಹುತೇಕ ದೇಶಗಳಲ್ಲಿ ಸಮಾಜವಾದ ಜಾರಿಯಾಯಿತು. ಇದರ ಪರಿಣಾಮ ಸಮಾಜವಾದವನ್ನು ಜಾರಿಗೆ ತರಲು ವಿಶ್ವದಾದ್ಯಂತ ವರ್ಗ ಸಂಘರ್ಷ ನಡೆದಿದೆ. 1990 ರ ನಂತರ ಗ್ಯಾಟ್ ಒಪ್ಪಂದ, ವಿಶ್ವ ವಾಣಿಜ್ಯ ಸಂಸ್ಥೆ, ವಿಶ್ವ ಬ್ಯಾಂಕ್ಗಳ ಮೂಲಕ ಶ್ರೀಮಂತ ದೇಶಗಳ ಬಂಡವಾಳಗಾರರು ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಯ ಮೂಲಕ ವಿಶ್ವದಲ್ಲಿ ಹೊಸ ಆರ್ಥಿಕ ನೀತಿಗಳನ್ನು ಜಾರಿಗೆ ತಂದರು. ಬಹುತೇಕ ದೇಶಗಳು ಈ ನೀತಿಗಳನ್ನು ಅನುಸರಿಸಿದ ಕಾರಣಕ್ಕೆ ದುಡಿಯುವ ವರ್ಗದ ಹೋರಾಟಕ್ಕೆ ಹಿನ್ನಡೆಯಾಗಿದೆ. ಮೊಟ್ಟ ಮೊದಲ ಸಮಾಜವಾದಿ ಕ್ರಾಂತಿ ಮಾಡಿದ ಸೋವಿಯತ್ ರಷ್ಯಾದಲ್ಲಿ ಸಮಾಜವಾದಿ ಸರಕಾರ ಪತನವಾಗಿದೆ. ಆದರೆ ದುಡಿಯುವ ವರ್ಗ ಆಡಳಿತವನ್ನು ಕೈಗೆತ್ತಿಕೊಂಡು ಸಂಪತ್ತಿನ ಸಾಮಾಜೀಕರಣ ಮಾಡಿ ಎಲ್ಲ ಪ್ರಜೆಗಳಿಗೂ ಸಲ್ಲುವಂತಹ, ವರ್ಗ ಸಂಘರ್ಷವಿಲ್ಲದ ಒಂದು ಸಮಾಜವನ್ನು ನಿರ್ಮಿಸಲು ಸಾಧ್ಯ ಎಂದು ತೋರಿಸಿಕೊಟ್ಟಿದೆ. ಬಂಡವಾಳ ಮತ್ತು ಶ್ರಮದ ನಡುವಿನ ಸಂಘರ್ಷ ಇಂದಿನ ಬದಲಾದ ಸನ್ನಿವೇಶ, ಸಂದರ್ಭದಲ್ಲಿ ಹೊಸ ರೂಪ, ವಿಧಾನದಿಂದ ನಡೆಯುತ್ತಿದೆ. ಒಟ್ಟಿನಲ್ಲಿ ಆದಿಕಾಲದಲ್ಲಿ ಮಾನವನ ಮಧ್ಯೆ ಇಲ್ಲದಂಥ ಖಾಸಗಿ ಆಸ್ತಿ, ಜಾತಿ, ವರ್ಗ, ಗಂಡು, ಹೆಣ್ಣು ತಾರತಮ್ಯ, ಖಾಸಗಿ ಆಸ್ತಿ ಬೆಳೆದಂತೆ ಎಲ್ಲ ಅನಿಷ್ಟಗಳೂ ಕಾಣಿಸಿಕೊಂಡವು. ಒಂದೇ ಸಮಾಜದಲ್ಲಿ ಬಡವರು, ಶ್ರೀಮಂತರು, ಶೋಷಿತರು, ಶೋಷಕರು ಎಂಬ ಎರಡು ವರ್ಗ ಹುಟ್ಟಿಕೊಂಡವು. ಶೋಷಕರ ವಿರುದ್ಧ ಶೋಷಿತರು ತಮ್ಮ ಹಕ್ಕು, ನ್ಯಾಯಕ್ಕಾಗಿ, ಸಮಾನತೆಗಾಗಿ ನಡೆಸಿದ, ನಡೆಸುತ್ತಿರುವ ಹೋರಾಟವೇ ವರ್ಗ ಸಂಘರ್ಷ.
ಇಂಥ ವರ್ಗ ಸಂಘರ್ಷ ಕೊನೆಯಾಗಬೇಕಾದರೆ ಸಂಪತ್ತಿನ ಎಲ್ಲ ಮೂಲಗಳು, ಸಲಕರಣೆ, ಸಾಧನಗಳು ವ್ಯಕ್ತಿ ಅಥವಾ ಕಂಪನಿಗಳ ನಿಯಂತ್ರಣದಲ್ಲಿರದೆ ಸಮಾಜದ ಅಥವಾ ಎಲ್ಲ ಪ್ರಜೆಗಳ ನಿಯಂತ್ರಣದಲ್ಲಿರಬೇಕು ಎಂಬುದು Buddha, Basava, Karl Marx, Engels, Lenin, Ambedkar, ಭಗತ್ಸಿಂಗ್ರಂಥ ವಿಶ್ವದ ಹಲವಾರು ಚಿಂತಕರ ಚಿಂತನೆಯ ಸಾರವಾಗಿದೆ. ಶೋಷಕ ವರ್ಗವೇ ಇಲ್ಲದ, ಸಮಾಜದ ಎಲ್ಲ ಜನ ಕೂಡಿ ದುಡಿದು, ಸಂಪತ್ತನ್ನು ಸೃಷ್ಟಿಸಿ, ಹಂಚಿಕೊಂಡು ಬದುಕುವ ಸಮಾಜವೇ ಸಮಾಜವಾದಿ ಸಮಾಜ. ಇಂಥ ಸಮಾಜ ವಿಕಾಸಗೊಂಡು ಕಮ್ಯುನಿಸಂ ಅಂದರೆ ಸಮಾತಾ ಸಮಾಜ ನಿರ್ಮಾಣವಾಗುತ್ತದೆ. ಅಲ್ಲಿ ಶೋಷಕ, ಶೋಷಿತ ವರ್ಗಗಳಿರುವುದಿಲ್ಲ. ವರ್ಗ ಸಂಘರ್ಷವಿಲ್ಲದ ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಕೂಡಿ ಬಾಳುವ ಸಮಾಜ ನಿರ್ಮಾಣವಾಗುತ್ತದೆ ಎಂಬುದು ಮಾರ್ಕ್ಸವಾದದ ಆಶಯ.